ಪೂಜಿಸೋಣ ಬನ್ನಿ. ಹಿಂದೂ ಸಾಗರದ ಬಿಂದು ಬಿಂದುಗಳೇ ಒಂದುಗೂಡಿ ಬನ್ನಿ. ಹಿಂದೂ ಸಾಗರದ ಬಿಂದು ಬಿಂದುಗಳೇ ಒಂದುಗೂಡಿ ಬನ್ನಿ. ತಾಯಿ ಭಾರತಿಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ. ತಾಯಿ ಭಾರತಿಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ.
TEJ PRABHU NEWSಗೆ ಸ್ವಾಗತ. ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಜಿಲ್ಲಾ ಪಂಚಾಯತ್ ಬೆಳಗಾವಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹಾಗೂ ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಹುಕ್ಕೇರಿ, ಸಮೂಹ ಸಂಪನ್ಮೂಲ ಕೇಂದ್ರ ಹರ್ಗಾಪುರ್ಗಢ ಇವರ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ F L N ಕಲಿಕಾ ಹಬ್ಬ ಕಾರ್ಯಕ್ರಮ ಯಶಸ್ವಿಯಾಗಿ ಮತ್ತು ಅಂದಚಂದವಾಗಿ ಜರುಗಿತು. ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಮತ್ತು ಮರಾಠಿ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದರಲ್ಲಿ ಪಾಲ್ಗೊಂಡಿದ್ದರು. ಶ್ರೀಮತಿ ಸುಧಾತಾಯಿ ಮಾನೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಮಲ್ಲಪ್ಪ ಖೋತ್ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು, ಪ್ರಕಾಶ್ ಹಾಲಟ್ಟಿ ಗ್ರಾಮ ಪಂಚಾಯತ್ ಸದಸ್ಯರು, ವೀರಗೌಡ ಪಾಟೀಲ್ ಎಸ್ ಡಿ ಎಂ ಸಿ ಅಧ್ಯಕ್ಷರು, ರವಿ ಠಂಗಿ ಎಸ್ ಡಿ ಎಂ ಸಿ ಸದಸ್ಯರು, ಸಿದ್ದಣ್ಣ ಹಾಲಟ್ಟಿ ಎಸ್ ಡಿ ಎಂ ಸಿ ಸದಸ್ಯರು, ಪ್ರಕಾಶ್ ನವನಕ್ಕಿ ಎಸ್ ಡಿ ಎಂ ಸಿ ಸದಸ್ಯರು, ಕಾರ್ತಿಕ್ ಕಾಂಬ್ಳೆ ಎಸ್ ಡಿ ಎಂ ಸಿ ಸದಸ್ಯರು, ಶಿವಾನಂದ ಹಾಲಟ್ಟಿ ಎಸ್ ಡಿ ಎಂ ಸಿ ಸದಸ್ಯರು, ಬಸಪ್ಪ ಕರಡಿ ಎಸ್ ಡಿ ಎಂ ಸಿ ಸದಸ್ಯರು ಹಾಗೂ ಗ್ರಾಮಸ್ಥರು, ಹಿರಿಯರು ಇದರಲ್ಲಿ ಪಾಲ್ಗೊಂಡಿದ್ದರು.
ಕಲಿಯೋಣ, ಎಲ್ಲರೂ ಕಲಿಯೋಣ. ಹಬ್ಬ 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 ಶಿಕ್ಷಣವೇ, ಎಲ್ಲರೂ ಕಲಿಯೋಣ.
ಮಹೇಶ್ ಪೂಜಾರಿ ಸಿಆರ್ಪಿ ಇವರು ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ಎಲ್ಲ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತ್ತು. ಬ್ಯಾನರ್ ಮೇಡಮ್ ಇವರು ವಂದನಾರ್ಪಣೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು. TEJ PRABHU NEWS, Hargapur.
त्यावर उपस्थित असले- असलेले सर्व मान्यवर आणि आमच्या क्लस्टरचे सी आर पी, सर्व शाळेचे शिक्षकवृंद, सर्व विद्यार्थी आणि विद्यार्थिनींनो, आज कलिका हब हा कार्यक्रम आपण या हरगापूर के एच पी एस हरगापूरगड या शाळेमध्ये अ, आयोजित केला आहे. या शाळे या कार्यक्रमाचा उद्देश मी थोडक्यात तुम्हाला सांगते आणि नंतर स्वागत समारंभ चालू करते. सरकारी आदेशानुसार अ, कलिका हब हे पहिली ते पाचवीच्या विद्यार्थ्यांसाठी, म्हणजे जे एफ एल एन मुलं आहेत, एफ एल एन म्हणजेच काय, मूलभूत साक्षरता आणि संख्याज्ञान, या मुलांच्या मध्ये असलेले ज्ञान ते पालकांच्या समोर द- दाखवणे आणि पालकांनी त्याचं कौतुक.
ಮರಾಠಿ ಶಾಲೆಗಳು, ಕನ್ನಡ ಶಾಲೆ ಹರ್ಗಾಪುರಗಡ, ಸೊಲ್ಲಾಪುರ, ತುಕ್ಕಾಯಿವಾಡಿ, ಹರ್ಗಾಪುರಗಡ. ಮರಾಠಿ ಶಾಲೆಗಳು ಹರ್ಗಾಪುರಗಡದಲ್ಲಿ, ಆಮೇಲೆ ಸೊಲ್ಲಾಪುರ, ಆಮೇಲೆ ಶಿಂದೆವಾಡಿ.
ಈ ಎಲ್ಲ ಶಾಲೆಗಳು ಇವತ್ತು ವಿಶೇಷವಾಗಿ ಹರ್ಗಾಪುರದಲ್ಲಿ ಈ F L N ಕಲಿಕಾ ಹಬ್ಬದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನಾವು ಈ F L N ಕಾರ್ಯಕ್ರಮವನ್ನು ಬಹುಶಃ ಒಂದು ವರ್ಷದ ಉದ್ದಕ್ಕೂ ಮಾಡ್ಕೋತ ಬಂದಿದ್ದೀವಿ. ವಿಶೇಷ ಏನಪ್ಪಾ ಅಂತಂದ್ರೆ, ನಾವು F L N ಇದ್ದಂತ ಮಕ್ಕಳನ್ನ ಬಹಳ ಕಾಳಜಿಪೂರ್ವಕವಾಗಿ ನಾವು ಏನ್ ಮಾಡಿದ್ವಪ್ಪ ಅಂದ್ರೆ, ಒಂದು ಒಂದು ವರ್ಷದ ಉದ್ದಕ್ಕೂ ಅವರಿಗೆ ವಿಶೇಷವಾದಂತ ಒಂದು ಕಲಿಕೆಯ ಬೋಧನೆಯನ್ನ ಮಾಡಿ, ಈ ವರ್ಷದ ಕೊನೆಗೆ ಅವರೆಲ್ಲ ಕಲಿಕೆಯನ್ನ ಎಷ್ಟರ ಮಟ್ಟಿಗೆ ಅವರೆಲ್ಲ ವಿಷಯಗಳನ್ನ ಕಲಿತುಕೊಂಡಿದ್ದಾರೆ ಅನ್ನೋದ್ರ ಮೂಲಕ ಇವತ್ತು ಈ ಕಲಿಕಾ ಹಬ್ಬವನ್ನ ಮಾಡಿ, ಒಂದು ಹಲವಾರು ಒಂದು ಚಟುವಟಿಕೆಯ ಮೂಲಕ, ಆ ಚಟುವಟಿಕೆಯಲ್ಲಿ ತೊಡಗುವ ಮೂಲಕ ಮಕ್ಕಳನ್ನ ನಾವು ಹುರಿದುಂಬಿಸ್ತಾ ಇದ್ದೀವಿ. ಅವರಿಗೆ ಪ್ರೋತ್ಸಾಹವನ್ನ ನೀಡುವಂತ ಘನ ಸರ್ಕಾರದ ಕಾರ್ಯಕ್ರಮ ಇದು. ನಮ್ಮ ಕರ್ನಾಟಕ ಘನ ಸರ್ಕಾರದ ಕಾರ್ಯಕ್ರಮ ಬಹಳ ಚೆನ್ನಾಗಿದೆ. ಇವತ್ತು ಕೊನೆಗೆ ಆ ಮಕ್ಕಳು ಎಷ್ಟಕ್ಕೆ ಒಂದು ವರ್ಷದ ಉದ್ದಕ್ಕೂ ನಾವು ಏಳು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಒಂದು ಗಟ್ಟಿ ಓದು ಇದೆ, ಬರಹ ಇದೆ, ಆಮೇಲೆ ರಸಪ್ರಶ್ನೆ ಇದೆ, ಆಮೇಲೆ ಕತೆ ಹೇಳೋದಿದೆ, ಆಮೇಲೆ ಪಾಲಕರ ಜೊತೆಗೆ ಸೇರಿ ಕತೆ ಹೇಳೋದಿದೆ, ಆಟಗಳದಾವ, ಮತ್ತ ಸಂತಸದಾಯಕ ಗಣಿತ ಇದೆ. ಇವೆಲ್ಲ ಕಾರ್ಯಕ್ರಮಗಳನ್ನ ಇವತ್ತು ನಾವು ಸಾಯಂಕಾಲದವರೆಗೆ ಹಾಕಿಕೊಂಡಿದ್ದೀವಿ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಪ್ರತಿ ಸ್ಕೂಲ್ ಏನಾಗಿದೆಪ್ಪ ಅಂತ ಹದಿನೇಳರಿಂದ ಹದಿನೆಂಟು ಹುಡುಗರು ಇಲ್ಲಿ ಏನ್ ಮಾಡಿದಪ್ಪ ಅಂದ್ರೆ ಭಾಗವಹಿಸ್ತಾ ಇದ್ದಾರೆ. ಒಂದನೇ ತರಗತಿಯಿಂದ ಹಿಡಿದು ಐದನೇ ತರಗತಿಯ ಎಲ್ಲ ಮಕ್ಕಳು ಈ ಎಲ್ಲ ಒಂದು ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ, ತಮ್ಮ ಪ್ರತಿಭೆಗಳನ್ನ ತೋರಿಸ್ತಾ ಇದ್ದಾರೆ. ಭಾಗವಹಿಸಿದಂತ ಎಲ್ಲ ಮಕ್ಕಳಿಗೆ ನಾವು ಏನ್ ಮಾಡ್ತಾ ಇದ್ದೀವಪ್ಪ, ಪ್ರತಿಯೊಂದು ಸ್ಪರ್ಧೆಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನವನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಭಾಗವಹಿಸಿದಂತ ಎಲ್ಲ ಮಕ್ಕಳಿಗೂ ಕೂಡ ನಾವು ಅಭಿನಂದನಾ ಪತ್ರವನ್ನ ನೀಡಿ ಅವರಿಗೆ ಗೌರವಿಸ್ತಾ ಇದ್ದೀವಿ.
ಹರ್ಗಾಪುರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಪ್ರಧಾನ ಗುರುಮಾತೆ ಎಸ್ ಜಿ ಬಾಯಣ್ಣವರ್, ಸಹ ಶಿಕ್ಷಕಿಯಾದಂಥ S R Kabgol, Shri M G Puranik Math, S R Chandragi sir, Shrimati S M Patil, Sagar Kamnure, ಅದೇ ರೀತಿ ಸ್ನೇಹ ಕಳ್ಸಣ್ಣವರ್ ಇವರು ವಿಶೇಷವಾಗಿ ಪರಿಶ್ರಮ ಪಟ್ಟು ಈ ಒಂದು ಕಲಿಕಾ ಹಬ್ಬ ಯಶಸ್ವಿಯಾಗಿ ಮಾಡಿದರು.
ಆಗಿರುವಂಥ ಕಲಿಕಾ ಹಬ್ಬ ಅನ್ನುವಂಥ ಕಾರ್ಯಕ್ರಮ ಕಳೆದ ಮೂರು ವರ್ಷಗಳಿಂದ ಪ್ರಾರಂಭವಾಗಿದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂಥ ಯಾವತ್ತೂ ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಸರ್ವ ಸದಸ್ಯರೇ, ಅದರಂತೆ ಹರಗಾಪುರ ಗ್ರಾಮ ಪಂಚಾಯಿತಿಯ ಆ, ಸರ್ವ ಸದಸ್ಯರು ಹಾಗೂ ಹರಗಾಪುರ ಕ್ಲಸ್ಟರ್ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಶಾಲೆಯ ಪ್ರಧಾನ ಗುರುಗಳು ಹಾಗೂ ಸದಸ್ಯಗಳಿಂದ ಎ- ಕಲಿಕಾ ಹಬ್ಬ ಅನ್ನುವಂಥ ಕಾರ್ಯಕ್ರಮ ಎಲ್ಲ ಮಕ್ಕಳಿಗಾಗಿ ಕಲಿಕಾ ಹಬ್ಬವನ್ನು ಮಾಡ್ತಾ ಇದ್ವಿ. ಒಂದರಿಂದ ಏಳನೇ ವರ್ಗ ಕಲಿಯುವಂಥ ಮಕ್ಕಳಿಗೆ. ಈ ವರ್ಷ ವಿಶೇಷವಾಗಿ ಒಂದರಿಂದ ಐದನೇ ತರಗತಿ ಇರುವಂಥ ಮಕ್ಕಳಿಗೆ F L ಅಂದ್ರೆ ಫಂಡಮೆಂಟಲ್ ಲಿಟ್ರಸಿ ಆ್ಯಂಡ್ ನ್ಯೂಮರಸಿ, ಅಂದ್ರೆ ಪ್ರತಿಯೊಂದು ಮಗುವಿಗೆ ಓದಲು, ಬರೆಯಲು ಹಾಗೂ ಲೆಕ್ಕವನ್ನು ಬಿಡಿಸಲು ವ- ಸರ್ಕಾರದ ಒಂದು ಚಟುವಟಿಕೆ ಆಗಿತ್ತು. ಈ ಆ, ಕಾರ್ಯಕ್ರಮ ಇಡ್ಲಿಕ್ಕೆ ಕಾರಣಪ್ಪ ಅಂದ್ರೆ, ಕಳೆದ ಮೂರು ವರ್ಷಗಳಿಂದ ಬಂದಂಥ ಕರೋನಾ ಅನ್ನುವಂಥ ಒಂದು ಈ ಮಹಾಮಾರಿಯಿಂದ ಎರಡು ವರ್ಗಗಳು ನೇರವಾಗಿ ಎರಡನೇ ವರ್ಗಕ್ಕೆ ಅಡ್ಮಿಷನ್ ಆಗಿರೋದ್ರಿಂದ ಅಂಥ ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿದ್ದು, ಆ ಮಕ್ಕಳನ್ನ ಅಷ್ಟ ನಾವು ಐಡೆಂಟಿಫೈ ಮಾಡಿ ಈ ಎಫ್ ಎಲ್ ಎನ್ ಮಾಡಿದ್ದೆ ಆದ್ರೆ ಆ ಮಕ್ಕಳ ಮನಸ್ಸಲ್ಲಿ ಪರಿಣಾಮ ಆಗ್ತದೆ ಅನ್ನೋ ಕಾರಣ ಇಟ್ಕೊಂಡು ಏನು ಮಾಡಪ್ಪ ಸರ್ಕಾರ ಒಂದರಿಂದ ಎಂಟನೇ ವರ್ಗದ ಮಕ್ಕಳಿಗೆ ಎಫ್ ಎಲ್ ಎನ್ ಅನ್ನುವಂಥ ಒಂದು ಚಟುವಟಿಕೆಯನ್ನು ಇಟ್ಟುಕೊಂಡು ಆ ಮಕ್ಕಳಿಗೆ ಈ ಮೂಲಭೂತ ಈ ಓದು ಬರಹ ಲೆಕ್ಕ ಬರಬೇಕನ್ನೋ ಉದ್ದೇಶದಿಂದ ಜುಲೈದಿಂದ ನಾವು ಇಲ್ಲಿವರೆಗೆ ಆ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೀವಿ. ಆ
ಇಪ್ಪತ್ತೈದು ಕಲಿಕಾ ಹಬ್ಬಕ್ಕೆ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಟ್ಟಂತಹ ನಮ್ಮ ಹರಗಾಪುರಗಡ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಹಾಗೂ ಸದಸ್ಯರು, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು ಹಾಗೂ ಸಂಪನ್ಮೂಲ ವ್ಯಕ್ತಿಗಳು ಹಾಗೂ ಹರಗಾಪುರಗಡ ಕ್ಲಸ್ಟರ್ನ ಎಲ್ಲ ಶಿಕ್ಷಕರು ಹಾಗೂ ಮುದ್ದು ಮಕ್ಕಳಿಗೆ ವಂದನೆಗಳನ್ನು ಅರ್ಪಿಸುತ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುತ್ತೇನೆ.